ಈ ಅದೊಂದು ಸ್ವಲ್ಪ ಇದೊಂದು ಸ್ವಲ್ಪ ವೆಜಿಟೇಬಲ್ಸ್ ಇದ್ದರೆ ಇದರಲ್ಲಿ ಏನು ಮಾಡಬೇಕು ಅನ್ನೋದು ಒಂದು ಪ್ರಾಬ್ಲಮ್ ಆಗಿಬಿಡ್ತೈತಿ. ಹಾಗೆ ಮಕ್ಕಳಿಗೆ ವೆಜಿಟೇಬಲ್ಸ್ ತಿನ್ನಿಸೋದು ಭಾಳ ಕಷ್ಟ. ಈ ಥರ ಒಂದು ರೆಸಿಪಿ ಟ್ರೈ ಮಾಡಿದರೆ ಮಕ್ಕಳಷ್ಟೇ ಅಲ್ಲ, ದೊಡ್ಡೋರು ಮಸ್ತ್ ಎಂಜಾಯ್ ಮಾಡಿಕೊಂಡು ಎಲ್ಲ ವೆಜಿಟೇಬಲ್ಸ್ನು ತಿಂದುಬಿಡ್ತಾರೆ. ಹಾಗಿದ್ರೆ ಈ ರೆಸಿಪಿ ಹೆಂಗೆ ಮಾಡೋದು ನೋಡೋಣ ಬರ್ರಿ. ಫಸ್ಟಿಗೆ ಎಲ್ಲ ವೆಜಿಟೇಬಲ್ಸ್ನು ಸ್ವಚ್ಛಗೆ ತೊಳೆದು ಸಣ್ಣಗೆ ಕಟ್ ಮಾಡಿ ಇಟ್ಕೊಂಡಿನಿ. ಇಲ್ಲೊಂದು ಬಾಣಲಿ ಕಾಯಕ್ಕೆ ಇಟ್ಟಿದ್ದೆ. ಇದಕ್ಕೆ 1 ಸ್ಪೂನ್ ಎಣ್ಣೆ ಹಾಕಿ ಕಾದ್ಮೇಲೆ ಸಣ್ಣಕ್ಕೆ ಹೆಚ್ಚಿರೋ ಉಳ್ಳಾಗಡ್ಡಿ ಹಾಕ್ಕೊಂಡು ಸ್ವಲ್ಪ ಪಿಂಕ್ ಆಗೋ ಮಟ್ಟ ಫ್ರೈ ಮಾಡ್ಕೊತೀನಿ. ಉಳ್ಳಾಗಡ್ಡಿ ಸ್ವಲ್ಪ ಬೆಂದಮೇಲೆ ತುರಿದಿರುವಂಥ ಕ್ಯಾರೆಟ್ ಮತ್ತು ಬಿಡಿಸಿರುವಂಥ ಸ್ವೀಟ್ ಕಾರ್ನ್ ಹಾಕಿ ಒಂಚೂರು ಫ್ರೈ ಮಾಡ್ಕೊತೀನಿ. ಇದಕ್ಕೆ ನೀವು ಇದವಿಷ್ಟ ವೆಜಿಟೇಬಲ್ಸ್ ಹಾಕಬೇಕಂತೇನಿಲ್ಲ, ಮತ್ತು ನಿಮಗೆ ಇಷ್ಟ ಆಗುವಂಥದ್ದು ಫ್ಲವರು, ಬೀಟ್ರೂಟನ್ನು ಹಾಕೋಬೋದು, ಏನು ಪ್ರಾಬ್ಲಮ್ ಇಲ್ಲ. ಆಮೇಲೆ ನಾನು ಇದಕ್ಕೆ ಕ್ಯಾಪ್ಸಿಕಮ್ಮು, ಕ್ಯಾಬೇಜು ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡಿಕೊಂಡು ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಹಾಕಿ ಮಿಕ್ಸ್ ಮಾಡ್ಕೊಂಡಿನಿ. ಒಂದು 2 ಹಿಡಿ ಆಗುವಷ್ಟು ಪಾಲಕ್, 2 ಟೊಮೆಟೊನ ಸಣ್ಣ ಕಟ್ ಮಾಡಿ ಹಾಕಿ ರುಚಿಗೆ ತಕ್ಕಂಗೆ ಉಪ್ಪು ಹಾಕಿ ಮಿಕ್ಸ್ ಮಾಡಿ ಒಂದು 2 ನಿಮಿಷ ಇದನ್ನು ಸ್ಟೀಮ್ ಕುಕ್ ಆಗೋಕೆ ಬಿಡ್ತೀನಿ. ಸ್ಟೀಮ್ ಕುಕ್ ಆದಮೇಲೆ ಒಂದು ಸ್ವಲ್ಪ ನೀರು ಬಿಟ್ಕೊಂಡಿರುತ್ತೆ ಎಲ್ಲ ಕಾಯಿಪಲ್ಯ, ಆ ನೀರು ಹೋಗೋ ಮಟ್ಟ ಇನ್ನೊಮ್ಮೆ ನೀಟಾಗಿ ಫ್ರೈ ಮಾಡಿಕೊಂಡು ಲಾಸ್ಟಿಗೆ ಇದು ಆರಿಗೇನೋ ಅಂತಾರಲ್ಲ, ಪಿಜ್ಜಾ ಮೇಲೆ ಹಾಕೊಳ್ಳೋಕೆ ಸಣ್ಣ ಸಣ್ಣ ಪ್ಯಾಕೆಟ್ ಕೊಟ್ಟಿರ್ತಾರಲ್ಲ, ಅದನ್ನು ಹಾಕ್ಕೊಂಡಿನಿ. ಇದು ಹಾಕ್ಕೊಳ್ಳೇಬೇಕಂತೇನಿಲ್ಲ, ಆದರೆ ಹಾಕ್ಕೊಂಡ್ರೆ ರುಚಿ ಹೆಚ್ಚಾಗುತ್ತೆ ಅಷ್ಟನ. ಅದೆಲ್ಲ ಹಾಕ್ಕೊಂಡು ನೀಟಾಗಿ ಫ್ರೈ ಮಾಡಿಕೊಂಡು ಇದು ಸ್ವಲ್ಪ ತಣ್ಣಗಾಗಕ್ಕೆ ಬಿಟ್ಟಿನಿ. ತಣ್ಣಗಾದ್ಮೇಲೆ ಒಂದು ಸ್ವಲ್ಪ ಚೀಸ್ನ ಇದಕ್ಕೆ ತುರಿದು ಹಾಕ್ಕೊಂಡಿನಿ. ಹಾಗೆ ಪನ್ನೀರ್ನ ಕೈಯಿಂದನೇ ಈ ಥರ ಪುಡಿ ಪುಡಿ ಮಾಡಿ ಹಾಕ್ಕೊಂಡಿನಿ ಇದಕ್ಕೆ. ಈಗ ಸೀಸನ್ನಾಗಿರೋ ಹಸಿ ಬಟಾಣಿನೂ ನೀವು ಇದಕ್ಕೆ ಹಾಕೋಬೋದು, ಅದು ರುಚಿ ಚಲೋ ಅನ್ನಿಸ್ತೈತಿ. ಎಲ್ಲ ಹಾಕಿ ನೀಟಾಗಿ ಮಿಕ್ಸ್ ಮಾಡಿ ಫಿಲ್ಲಿಂಗ್ನ ರೆಡಿ ಮಾಡ್ಕೊಂಡಿನಿ. ಈಗ ಒಂದು ಬ್ರೆಡ್ ಸ್ಲೈಸ್ ತೊಗೊಂಡು ಅದಕ್ಕೆ ಈ ಫಿಲ್ಲಿಂಗ್ನ ನೀಟಾಗಿ ಸವರಕತ್ತೀನಿ. ಒಂದು ತಿಕ್ ಲೇಯರ್ನೇ ಮಾಡ್ಕೊಳ್ರಿ, ಯಾಕಂದರೆ ಮೇಲೆ ಇನ್ನೊಂದು ಬ್ರೆಡ್ ಬರುತ್ತಲ್ಲ, ಹಾಗಾಗಿ ಫಿಲ್ಲಿಂಗ್ ಜಾಸ್ತಿ ಇದ್ದಷ್ಟು ರುಚಿ ಅನ್ನಿಸ್ತತಿ. ನೀವು ಡಯಟ್ ಮಾಡಕತ್ತೀರಿ, ಬ್ರೆಡ್ ತಿನ್ನಂಗಿಲ್ಲ ಅಂತಾದರೆ ಇದನ್ನು ಚಪಾತಿ ಒಳಗೂ ಫಿಲ್ ಮಾಡಿಕೊಂಡು ಆ ಚಪಾತಿನ ಚೂರು ಹಂಚ ಮೇಲೆ ರೋಸ್ಟ್ ಮಾಡ್ಕೋಬೋದು, ಅದೂ ಭಾಳ ಟೇಸ್ಟಿ ಅನ್ಸುತ್ತೆ. ಈ ಪಲ್ಯನ ಹಾಗೆ ಮಾಡಿ ಆಗ ಬಳಸೋಕ್ಕಿಂತ ಮಾಡಿ ಇಟ್ಟು 1-2 ಅವರ್ಸ್ ಬಿಟ್ಟು ಆಮೇಲೆ ಬಳಸಿದರೆ ಇನ್ನೂ ಟೇಸ್ಟಿ ಅನ್ಸುತ್ತೆ, ಎಲ್ಲ ವೆಜಿಟೇಬಲ್ಸ್ ಹೊಂದ್ಕೊಂಡಂಗೆ ಆಗಿರುತ್ತಲ್ಲ. ನಾನಿಲ್ಲಿ ಟೋಸ್ಟರ್ ಒಳಗಿಟ್ಟು ಬೇಯಿಸ್ಕೊಳಕತ್ತೀನಿ. ಎರಡು ಸೈಡು ತುಪ್ಪ ಹಚ್ಕೊಂಡು ಬೇಯಿಸ್ಕೊಂಡ್ರೆ ಬ್ರೆಡ್ಡು ಮಸ್ತ್ ಕ್ರಿಸ್ಪಿ ಆಗ್ತಾವು, ರುಚಿನೂ ಮಸ್ತ್ ಇರುತ್ತೆ. ಹಾಗಾಗಿ ನಾನು ಎರಡು ಸೈಡು ತುಪ್ಪ ಹಚ್ಚಿ ಬೇಯಿಸ್ಕೊಳಕತ್ತೀನಿ. ನೀವು ಬೇಕಿದ್ದರೆ ಹಂಚ್ ಮೇಲೂ ಬೇಯಿಸ್ಕೋಬೋದು, ಟೋಸ್ಟರ್ನಾಗೆ ಬೇಯಿಸ್ಬೇಕು ಅಂತ ಏನಿಲ್ಲ. ಇದಕ್ಕೆ ಎರಡು ಸೈಡ್ ತುಪ್ಪ ಹಚ್ಚಿ ಹಂಚ್ ಮೇಲೆ ನೀಟಾಗಿ ಬೇಯಿಸ್ಕೊಂಡ್ರೂ ಆಗುತ್ತೆ, ಅದು ಟೇಸ್ಟ್ ಮಸ್ತ್ ಬರುತ್ತೆ.
ಟೋಸ್ಟರ್ನಾಗಿಟ್ಟು 1 ನಿಮಿಷ ಬಿಟ್ಟರೆ ಸಾಕು, ಇದು ರೆಡಿನೇ ಆಗಿಬಿಡುತ್ತೆ. ಸಂಜೆಗೆ ಚಹಾ ಕುಡಿಯೋ ಟೈಮ್ನಾಗ ಏನರ ತಿನ್ಬೇಕು ಅನ್ನಿಸ್ತಿರುತ್ತಲ್ಲ, ಆವಾಗ ಈ ಥರ ಮಾಡ್ಕೊಂಡ್ರೆ ಟೇಸ್ಟಿನೂ ಇರುತ್ತೆ, ಹಾಗೆ ಒಂಚೂರು ವೆಜಿಟೇಬಲ್ಸ್ನೂ ತಿಂದಂಗೆ ಆಗುತ್ತೆ. ಕಾಯಿಪಲ್ಯ ತಿನ್ನಲ್ಲ ಅನ್ನೋ ಮಕ್ಕಳಿಗೆ ನಾವು ಚೀಟ್ ಮಾಡಿ ತಿನ್ನಿಸ್ದಂಗೂ ಇರುತ್ತೆ. ಈ ರೆಸಿಪಿ ನಿಮಗೆ ಹೆಂಗೆ ಅನಿಸ್ತಂತ ಹೇಳಿ ಕಾಮೆಂಟ್ ಮಾಡಿ ತಿಳಿಸ್ರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡೋದು ಮರಿಬೇಡ್ರಿ. ನನ್ನ ಫೇಸ್ಬುಕ್ ಪೇಜ್ನ ಫಾಲೋ ಮಾಡೋದು ಮರಿಬೇಡ್ರಿ. ನನ್ನ ಯೂಟ್ಯೂಬ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ. ನಿಮ್ಮ ಫ್ರೆಂಡ್ಸ್ ಫ್ಯಾಮ್ಲಿ ಜೊತೆಗೆ ಈ ವಿಡಿಯೋನ ಶೇರೂ ಮಾಡ್ಕೊಳ್ರಿ. ಮತ್ತು ಇನ್ನಷ್ಟು ಇಂಟ್ರೆಸ್ಟಿಂಗ್ ರೆಸಿಪೀಸ್ ತೊಗೊಂಡು ಮುಂದಿನ ವೀಡಿಯೋದಾಗ ಸಿಗ್ತೀನಂತ. ಅಲ್ಲಿವರೆಗೂ ಬಾಯ್ ಬಾಯ್.